ಗೌಡ್ರೆ ನಮಸ್ಕಾರ. ಇದು ನಮ್ಮದು ಪರಂಪರೆ ಇರ್ತಕ್ಕಂಥ ಬಂದಂಥ ಕಲೆ, ನಮ್ಮದು ವಂಶ ಪರಂಪರೆ ಬಂದಂಥ ಕಲೆ. ಈಗಿನ ಮಕ್ಕಳು ಎಲ್ಲ ಓದ್ಕೊಂಡು ನಮ್ಮ ಮಕ್ಕಳು ಸ್ವಲ್ಪ ಸ್ವಲ್ಪ ಎಜುಕೇಷನ್ದಲ್ಲಿ ಮುಂದುವರೆದು ಎಲ್ಲ ನೌಕರಿ ತಗೊಂಡಾರೆ. ಯಾಕೆ ನಮ್ಮ ಕಲೆ ಬಿಡಬಾರ್ದಂತ ನಾವು ಸರ್ಕಾರದ ವತಿಲಿದ್ದ ಸಂಸ್ಕೃತಿ ಇಲಾಖೆಯಿಂದ ಸುರ ತಗಡಿಗೆ ಆಗಿರಲ್ಲ ಮಾಶಾಸನ ಮಾಡಿದ್ದಾರೆ.
ಉಳಿಸ್ಕೊಂಡು ಹೋಗ್ಬೇಕಂತ.
ನನಗೆ ನಮ್ಮ ಅವ್ರಿಗೆ ಮಾಶಾಸನ ಬರುತ್ತೆ.
ಈಗ ನೀವು ಮಾಡಿದ್ರಲ್ಲ, ಯಾವ್ದು ಅದ್ರ ಹೆಸರೇನು ನೀವು?
ಇದು ರಾಮಾಯಣ ಮೇಡಮ್.
ರಾಮಾಯಣ.
ಸೂರ್ಪನಖಿ ಗರ್ವಭಂಗ ಅಂತ.
ಸರಿ.
ಇವರು ಹೋಗಿ ಮತ್ತೆ ಅವ್ರ ಅಣ್ಣಗೆ ಹೇಳಿ ರಾವಣಾಸುರ ಆವಾಗ ಮತ್ತೆ ಸೀತೆಯನ್ನು ಒಯ್ದು ಅಲ್ಲಿ ಇಟ್ಕೊಂಡು ರಾವಣ ಬರ್ತಕ್ಕಂಥ ಇದು ಒಂದು ಸನ್ನಿವೇಶ.
ಸಮಾಜಕ್ಕೆ ಇದನ್ ತರದಲ್ಲ ಅವು ಮಾಡೋದಲ್ಲ.
ಸಾಮಾಜಿಕ ಅಂತ ಸಂಡೂರು ಕುಮಾರಸ್ವಾಮಿ ಅಗ್ನಿವೇಶ ಕಲಾವಿದರ ಸಂಘ ಒಂದು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಅಂದರೆ ನಮ್ಮ ತಲೆ ತಾತರ ಮುತ್ತಾತರ ತಲೆ ಮಾಡಿದ ಬರ್ತಕ್ಕಂಥ ಕಲೆ ಅದು ಜಾನಪದ ಕಲೆ. ಮೊದಲು ಯಾವ ಸಿನಿಮಾ, ಯಾವ ನಾಟಕ ಯಾವ ಇದ್ದಿಲ್ಲ. ಆಗಿನ ಕಾಲಕ್ಕೆ ಬಸವಣ್ಣವ್ರ ಸಹಿತ ನಮ್ಮನ್ನ ಬಳಸ್ಕೊಂಡಿದ್ದಾರೆ. ಶಿವನಂತನಲ್ಲಿ ಇವನು ಏಷ ಡಮ್ಮಕರಿಗೆ ಅಂತ ಅವ್ರ ಸಹಿತ ಸಾರಿ ಸಾರಿ ಹೇಳಿದ್ದಾರೆ. ಅದರಿಂದ ಬರ್ತಕ್ಕಂಥ ಈಗಿನ ಕಾಲಕ್ಕೆ ಟಿವಿಗಳು ಅವು ಇವು ಜಾಸ್ತಿ ಆಗಿ ಕಲೆ ಮತ್ತು ನಮ್ಮ ಹಳ್ಳಿ ಗ್ರಾಮಗಳಲ್ಲಿ ಸ್ವಲ್ಪ ಕಡಿಮೆ.
ತಮ್ಮ ಹೆಸರು ಹೇಳ್ರಿ, ಎಲ್ಲರ ಹೆಸರು.
ನನ್ನ ಹೆಸರು ಮಾರೇಶ್.
ಮಾರೇಶ.
ತಬಲಾಜಿ ಅವರು ಡಿ ಚಿನ್ನಪ್ಪ, ಈ ಸೂರ್ಪನಖಿ ಪಾತ್ರ ಮಾಡಿದಂಥವ್ರು RL ಚಿನ್ನ, ಲಕ್ಷ್ಮಣ ಪಾತ್ರ ಮಾಡ್ತಕ್ಕಂಥ ಹನುಮಂತ.
ಹನುಮಂತ.
ಇವರೇ ರಾಮ ಪಾತ್ರ ಮಾಡ್ತಕ್ಕಂಥ ಸುರೇಶ್ ಅಂತ.
ಚೆನ್ನಾಗಿ ಮಾಡಿದ್ರಿ.
ಈ ಚೆಲುವೆ ಕರ್ನಾಟಕ, ರವಿತಂದ ಕರ್ನಾಟಕ, ನಮೋ ಜಯವಾಯಿತು. ಚೆಲುವೆ ಕರ್ನಾಟಕ, ರವಿತಂದ ಕರ್ನಾಟಕ, ನಮೋ ಜಯವಾಯಿತು. ಅನುದಿನದಿಂದಲೇ ಅರಸುತ್ತ ಬಂದರು ಕನ್ನಡದ ಜನರು, ಅನುದಿನದಿಂದಲೇ ಅರಸುತ್ತ ಬಂದರು ಕನ್ನಡದ ಜನರು. ಅನೇಕ ಜನರು ತಪವನ್ನು ನೆಲೆಸಿದ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ, ನಮೋ ಜಯವಾಯಿತು. ಈ ಚೆಲುವೆ ಕರ್ನಾಟಕ, ರವಿ ತಂದ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕೀ ಜೈ. ರಾಮ ಗುಣಧಾಮ, ರಾಮ ಗುಣಧಾಮ, ರಘುವಂಶ ಕಲವಿ ಸೋಮ, ರಾಮ ವೀರ ವಿನುಮ. ಜಯಮು ಜಯಮು ರಾಮಾನಿ
ಜೈವ ಸಾರ್ವಭೌಮ, ಜಯಮು ಜಯಮು ರಾಮಾನಿ ಜೈವ ಸಾರ್ವಭೌಮ, ಜಯಮು ರಾಮ ಹರಸ ಭೀಮ, ಜಯಮು ರಾಮ ಹರಸ ಭೀಮ, ಪಾವನಂದು ಬದುಕಿದ
ರಾಮ ಗುಣಧಾಮ, ರಾಮ ಗುಣಧಾಮ, ರಘುವಂಶ ಕಲವಿ ಸೋಮ,
ರಾಮ ವೀರ ವಿನೋಮ.
ತಮ್ಮ ಲಕ್ಷ್ಮಣ, ನಮ್ಮದು ಅಯೋಧ್ಯೆ ನಗರವು.
ಅಣ್ಣ ರಾಘವ, ಹೌದಲ್ಲವೇ?
ನಮ್ಮ ತಂದೆ ದಶರಥ ಮಹಾರಾಜ, ನಮ್ಮ ತಾಯಿ ಕೈಕೆ ಕೌಸಲ್ಯ ಸುಮಿತ್ರಾದೇವಿ ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿ 7 7 14 ವರ್ಷ ವನವಾಸವನ್ನು ಪಡೆದವು.
ಹೌದಲ್ಲ ರಾಘವ?
ಇನ್ನು 6 ಮಾಸಗಳ ಕಳೆದ್ರೆ ನಮ್ಮ ಎದುರು ತಪ್ಪದೆ ಸೇರಬಹುದು.
ಹೌದಂತೆ ಅಲ್ಲವೇ?
ತಮ್ಮ ಲಕ್ಷ್ಮಣ, ನಮ್ಮ ಜನಕನಿಗೆ ರಾಜತಪವನ್ನು ಮಾಡಿ, ನಮ್ಮ ಜನಕನಿಗೆ ರಾಜತಪವನ್ನು ಮಾಡಿ, ಭರತ ರಾಜನಿಗೆ ಪಟ್ಟಾಭಿಷೇಕವನ್ನು ಮಾಡಿ, ನಾವನಾರ ಮಡಿಗಳನ್ನು ಮುಟ್ಟಿ ಜಡವೇಷ ದಾರಿಗಳನ್ನಾಗಿ ಈ ಕಾಡಿನೊಳಗೆ ತಿರುಗುತ್ತಾ ಬಂದೆವು ಲಕ್ಷ್ಮಣ.
ಹೌದಲ್ಲ ಅಣ್ಣ ರಾಘವ?
ಲಕ್ಷ್ಮಣ, ಈ ಹರಣದಲ್ಲಿ ಸೀತಾದೇವಿಗೆ ನಡೆದು ನಡೆದು ಕಾಲುಗಳನ್ನು ಸೋತು ಹೋಗಿರುವುದು.
ಹೌದು. ಹೌದಂತಲ್ಲವೇ?
ತಕ್ಷಣ ಒಂದು ಪ್ರಣ ಕುಟೀರವನ್ನು ನಿರ್ಮಿಸು ತಮ್ಮ ಲಕ್ಷ್ಮಣ.
ಆಯ್ತಲ್ಲ, ಈಗಲೇ ಅಪ್ಪಣೆ ಕೊಡಿ, ಈಗಲೇ ಹೋಗ್ಬರೋಣಲ್ವೇ?
ಓಹೋ, ತಥಾಸ್ತು ತಮ್ಮ, ಈಗಲೇ ಒಪ್ಪಿಸುವಂತನಾಗು.
ಮರುವನು ಶ್ರೀರಾಮ ನಿನ್ನ ನಾಮ, ಮರುವನು ಶ್ರೀರಾಮ, ಮರುವನು ಶ್ರೀರಾಮ ಎನುಗಲಿ ತರವ. ಗಣಮುಖ ಪ್ರಭುವ ಕರುಣಗಮನಾದಿ, ಗಣಮುಖ ಪ್ರಭುವ ಕರುಣಗಮನಾದಿ, ಮರುವನು ಶ್ರೀರಾಮ ನಿನ್ನ ನಾಮ.
ಅಣ್ಣ, ಇಲ್ಲಿ ಒಂದು ಪ್ರಣಯ ಕುಟ್ಟಿಯಿಂದ ಸಾಲ ಮಾಡಿದ್ದೇನಲ್ಲವೇ?
ಓಹೋ ತಮ್ಮ ಲಕ್ಷ್ಮಣ, ಬಹು ಸುಂದರವಾಗಿರುವುದಲ್ಲವೇ?
ಹೌದಂತೆ.
ತಮ್ಮ ಲಕ್ಷ್ಮಣ, ಸೀತಾಮಾಗೆ ಹಸಿವಾಗಿರುವುದು.
ಹೌದಂತಲ್ಲ?
ದಕ್ಷಿಣ ದಂಡಿ ಹೋಗಿ ಸಪ್ತ ಸಮುದ್ರದಲ್ಲಿ ಸ್ನಾನ ಮಾಡಿಕೊಂಡು ಮುಂಗೈಗೆ ಜೋಳಿ ಹಾಕಿಕೊಂಡು ಕೆಳಗಿನ ಫಲಗಳನ್ನು ಬಿಟ್ಟು ಮೇಲಿನ ಫಲಗಳನ್ನು ತೆಗೆದುಕೊಂಡು ಜಾರಿಗೆ ಒಪ್ಪಿಸುವಂತನಾಗು.
ಈಗಲೇ ಅಪ್ಪಣೆ ಕೊಡೋಣ, ಈಗಲೇ
ಹೋಗುವೆ ನಾನೀಗ ಫಲಗಳು ತರಲಿಕ್ಕೆ, ಹೋಗುವೆ ನಾನೀಗ ಫಲಗಳು ತರಲಿಕ್ಕೆ, ಅಣ್ಣನ ವಾಕ್ಯ ಮೀರದೆ ನಾನು.
ಮೀರದೆ ನಾನು.
ಈಗಲೇ ಹೋಗುವೆ, ಈಗಲೇ ಬರುವೆನು, ಈಗಲೇ ಹೋಗುವೆ, ಈಗಲೇ ಬರುವೆನು, ಹೋಗುವೆ ನಾನೀಗ ಫಲಗಳು ತರಲಿಕ್ಕೆ. ಹೋಗುವೆ.
ಅಣ್ಣ ರಾಘವ, ತೆಗೆದುಕೋ ಫಲಗಳನ್ನು ತೆಗೆದುಕೋ.
ಓಹೋ ತಮ್ಮ ಲಕ್ಷ್ಮಣ, ಬಹು ಸುಂದರವಾಗಿದೆ ಈ ಫಲಗಳು.
ಹೌದಂತೆ.
ತಮ್ಮ ಲಕ್ಷ್ಮಣ, ನಿನ್ನ ಮುಖವನ್ನು ಏಕೆ ಬಾಡಿರುವುದು?
ಒಂದು ಪಾಪವನ್ನು ಮಾಡಿದೆ ನಾನು.
ಓಹೋ ತಮ್ಮ ಲಕ್ಷ್ಮಣ, ಅದು ಯಾವ ಪಾಪವಲ್ಲವು.
ಹೌದು.
ಶೂರ್ಪಣಕ್ಕೆ ಮಗನಾದ ಜಂಬೂ ಕುಮಾರನು ತಪಸ್ಸು ಕುಳಿತಿದ್ದ.
ಹೌದಂತೆ.
ಅವನನ್ನು ಕೊಲ್ಲುವುದು ಮಹಾಪಾಪವಲ್ಲವು. ಅದೇನು ಮಹಾಯದ್ಧನು ಕೇಳುತ್ತಿರುವುದು ನೋಡು.
ಹೌದಂತಣ್ಣ.
ನಮ್ಮ ಬಿಲ್ಲು ಬಾಣದಿಂದ ಬಹು ಎತ್ತರವಾಗಿರುವುದು.
ಆಯ್ತಣ್ಣ, ಈಗಲೇ.
ಅಯ್ಯೋ ಮಗನೇ ಜಂಬುಕುಮಾರ, ಮಗನೇ, ಆ ಮಧು ಮಾಂಸಗಳನ್ನು ತಳ್ಳಿರುವನೆ ಮಗನೇ, ಮಧು ಮಾಂಸಗಳನ್ನು ತಳ್ಳಿರುವನೆ ಮಗನೇ, ಯಾರಿಗೆ ಉಣಸಲಿ, ಯಾರಿಗೆ ತಿನಸಲಿ ಮಗನೇ, ಮಗನೇ. ಅಯ್ಯೋ ಮಗನೇ ಜಮುಕುಮಾರ, ನಿನಗಾಗಲೇ 100 ವರ್ಷ ಆಯುಷ್ಯ ತುಂಬಿದವರ ಮಗನೇ. ನಾನು ಇಲ್ಲದ ಸಮಯದಲ್ಲಿ ಆ ರಾಮ ಲಕ್ಷ್ಮಣ ದುರ್ಮಾರ್ಗದ ಬಂದು ನನ್ನ ಮಗನನ್ನು ಸಂಹಾರ ಮಾಡಿದವರು. ಅವರಿದೇ ದಂಡವಾದ ನಗರದಲ್ಲಿರುವರು. ಅಲ್ಲಿ ಹೋಗಲಿಕ್ಕೆ ಅನುಮತಿ ನಿನಗಿಲ್ಲ, ಹೋಗಿ ಮದುವೆ ಮಾಡು.
ಓಹೋ, ಸುಮಸ್ತ್ರೀಗಳ ಮೇಲೆ ಕೇಳು, ಈ ಹರಣದಲ್ಲಿ ಬರುವ ಕಾರಣವೇನು?
ನಾನು ನಿಮ್ಮನ್ನು ನೋಡಲಿಕ್ಕಾಗಿ ಬಂದಿರುವುದು.
ನಮ್ಮನ್ನು ನೋಡಿದ್ದಾಯ್ತಲ್ವೇ, ತಕ್ಷಣ ಹೊರಟು ಹೋಗುವಂತನಾಗು.
ನಿಮಗೆ ಉಪಕಾರ ಮಾಡಲಿಕ್ಕಾಗಿ ಬಂದಿರುವುದು.
ನಮಗೆ ಉಪಕಾರ ಮಾಡಲಿಕ್ಕೆ ಬಹಳ ಜನ ಭಕ್ತಾದಿಗಳುಂಟಲ್ಲವೇ?
ರಾಮ ಲಕ್ಷ್ಮಣೇ, ನಿಮಗೆ ಉಪಕಾರ ಒಂದು ಕಡೆ, ನಾನೊಂದು ಕಡೆ ಲಕ್ಷ್ಮಣ.
ಬೇಡ ಬೇಡ ಸ್ತ್ರೀಗಳೇ, ಅಶೋಕವನಕ್ಕೆ ಹೋದರೆ ನಮ್ಮ ತಮ್ಮನಿರುವನು, ಅವನ ಬಳಿ ಹೋದರೆ ಮೆಚ್ಚಿ ಲಗ್ನ ಆಗುವನಲ್ಲವೇ?
ನಿಮ್ಮ ತಮ್ಮಂದಿರು ಅಲ್ಲಿ ಹೋಗಲಿಕ್ಕೆ ಒಂದು ಅನುಮತಿ ಕೊಡು.
ಈ ದಟ್ಟವಾದ ಹರಣದಲ್ಲಿ ಯಾವ ಅನುಮತಿ ಕೊಡಲಿ ಸ್ತ್ರೀ?
ಒಂದು ಕೈಯಲ್ಲಿ ಇದು ಲಗ್ನ ಪತ್ರವನ್ನು ಬರೆದುಕೊಡು.
ಕೈಯಲ್ಲಿ ಲಗ್ನ ಪತ್ರ ಬರೀದೆ ಕೈಯಲ್ಲಿ ಅಭ್ಯಾಸ ಆಗುವುದಲ್ಲವೇ?
ಇದು ಹಣೆ ಮೇಲೆ.
ಹಣೆಯ ಮೇಲೆ ಬ್ರಹ್ಮ ಬರಹ ಇರುವುದು.
ಇದು ಕಿವಿ ಒಳಗಡೆ.
ಕಿವಿಯಲ್ಲಿ ಕರ್ಣ ಚಾಡಿ ಆಗುವುದಲ್ಲವೇ?
ನಾಲಿಗೆ ಒಮ್ಮೆ ಸರಾಗಿ ಎದೆ ಮೇಲೆ ನೋಡು.
ನಾಲಿಗೆ ಎಂಜಲಾಗುವುದು ಸ್ತ್ರೀ. ಪರದ ಕುಚಲ ಈ ರಾಮ ಲಕ್ಷ್ಮಣ ಎಂದು ಓಹೋ, ಹಿಂದೆ ಚಿತ್ರ ವಿಚಿತ್ರವಾಗಿ ಬರೀತೀರ ನೋಡು.
ಸರಾಗಿ ಹಿಂದೆಗಡೆ ನೋಡು ಲಕ್ಷ್ಮಣ.
ತಮ್ಮ ಲಕ್ಷ್ಮಣ, ತಮ್ಮ ಲಕ್ಷ್ಮಣ, ಇದೊಂದು ಮಾಯ ಕನ್ಯೆಯು. ಇದನ್ನು ನೋಡಿದ ಕೂಡಲೇ ಕಿವಿ ಮೂಳನ್ನು ಕೊಯ್ದು ಲಂಕಾಪುರಕ್ಕೆ ಕಳಿಸು ಲಕ್ಷ್ಮಣ.
ಇದು ಘಾತವಾಯಿತು. ರಾಮ ಲಕ್ಷ್ಮಣೇ.
ಲಕ್ಷ್ಮಣನಲ್ಲಿ
ಲಕ್ಷ್ಮಣೇ.
ನಮೋ
ನಮೋ ನಮೋ ಲಕ್ಷ್ಮಣ.
ಶುಭವಾಗಲಿ ಮೇಲೆ ಕೇಳಲ್ಲವೇ?
ನಿಮ್ಮ ಅಣ್ಣನ ತಲೆ ಕೈಯಲ್ಲಿ ತಂದಿರುವುದು ಲಗ್ನ ಪತ್ರವನ್ನು.
ಕೇಳಿ ನೋಡಿದ್ರೆ ಅಭಿಧಾನ ಆಗೋದಲ್ಲವೇ ಎಣ್ಣೆ?
ಇದು ಹಣೆ ಮೇಲೆ.
ಹಣೆ ಮೇಲೆ ಬ್ರಹ್ಮ ಬರೆದನಲ್ಲವೇ?
ಇದು ಕಿವಿ ಒಳಗಡೆ.
ಕಿವಿನಲ್ಲಿ ಮಾತನಾಡಿದ್ರೆ ಕರ್ಣ ಚಾಡಿ ಆಗೋದಲ್ಲವೇ?
ನಾಲಿಗೆ ಒಳಗಡೆ.
ನಾಲಿಗೆಯಲ್ಲಿ ಎಂಜಲಾಗೋದಲ್ಲ?
ಸರಾಗಿ ಹಿಂದೆಗಡೆ ನೋಡು.
ತಮ್ಮನಾದ ಲಕ್ಷ್ಮಣನೇ, ತಮ್ಮನಾದ ಲಕ್ಷ್ಮಣನೇ, ಇದೊಂದು ಮಾಯಗಂಧಳ ಮಾಯ ಶೂರ್ಪನಖಲ್ಲವೇ? ಕಂಡ ಕೂಡಲೇ ಹೆದರದೆ ಬೆದರದೆ ಕಿವಿಮೂಳನ್ನು ಕೊಯ್ದು ಲಂಕಾಪುರ ಕಳಿಸು ರಾಮಚಂದ್ರ.
ಏ ರಾಮ ಲಕ್ಷ್ಮಣೇ, ನಮ್ಮದು ಲಂಕಾಪುರ ಪಟ್ಟಣ, ನಮ್ಮ ಅಣ್ಣ ರಾವಣೇಶ್ವರ, ನಮ್ಮ ಅತ್ತನಾದ ಗಜಲಕ್ಕಿಣಿ, ನಮ್ಮ ಅಣ್ಣ ಕುಂಭಕರ್ಣ, ನಾನೇ ಒಂದು ಹೆಣ್ಣು ಮಾಯಗಂಧಳಾದ ಮಾಯ ಶೂರ್ಪನಖಲ್ವೇ?
ಮಾಯಗಂಧಳ ಮಾಯ ಶೂರ್ಪನಖೆ ನಮ್ಮ ಬಳಿ ಬಂದ ಕಾರಣ ಏತಕ್ಕೆ ನೀನು?
ನಿಮ್ಮ ಇಬ್ಬರು ರುಂಡಿಗಳ ಚೊಂಡಾಡಲಿಕ್ಕೆ ಬಂದಿರುವುದಲ್ವೇ?
ಕೆಂಡ ಕೆಂಡ ಎಣ್ಣೆಗಳು ತಿಂದು ಕಂಡದಂತೆ ಮಾತಾಡಬೇಡ ಎಣ್ಣೆ.
ನಿಮ್ಮ ಎದೆಗಳು ಪರ್ವತ ರಕ್ತವನ್ನು ಕುಡಿಯುವ
ಇದನ್ನ ಬಾಣದಿಂದ ನಿನ್ನ ರುಂಡವನ್ನು ಆಕಾಶ ತೂರ್ಬಿಡಿನಲ್ಲವೇ?
ಯುದ್ಧವೇ ಸಿದ್ಧವಾಗಲಿ.
ಚೇಳಿಗ ಬಸುರಾದಿದ್ದ ಬಾಳಿಗ ಫಲವಾದಿದ್ದು ಕಡೆ, ವೀರನಿಗೆ ರಣರಂಗವ ಕಡೆ, ಮಾಡುವಂತ ಶಿವಭಕ್ತನಿಗೆ ನರ ಜನ್ಮವ ಕಡೆ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಏನೈತಿ ಜೀವನದಾಗ, ಹೋಗುದೈತೆ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತೆ ಮಣ್ಣಾಗ. ಚಿಂತೆವಿಲ್ಲದ ಕೂಡುದೈತಿ ಜಂತಿವಿಲ್ಲದ ಮನಿಯಾಗ. ಚಿಂತೆ ಇಲ್ಲದ ಕೂಡುದೈತಿ ಜಂತಿವಿಲ್ಲದ ಮನಿಯಾಗ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದನ್ನು ಸಾಗುವ ಟ್ರೈನ, ಸಂಸಾರ ಎಂಬುವುದನ್ನು ಸಾಗುವ ಟ್ರೈನ. ಯಾತಕ ಸೋಕಿ ಮಾಡು ತಗಲಕಿ, ಯಾತಕ ಸೋಕಿ ಮಾಡು ತಗಲಕಿ, ಸಾವು ಬರುವುದೋ ನಿನ್ನ
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತೆ ಇಲ್ಲದ ಕೂಡುದೈತಿ ಚಿಂತೆ ಇಲ್ಲದ ಮನೆಯಾಗ.
ಮನದಲ್ಲೊಂದು ಬದುಕಿನ ಚಿಂತಿ, ಮಾಡಲಾಕ ಬಂದಿದು ಸಂತಿ.
ಮನದಲ್ಲೊಂದು ಬದುಕಿನ ಚಿಂತಿ, ಮಾಡಲಾಗ ಬಂದಿತಿ ಸಂತಿ, ಸಂತಿ ತೀರಿದ ಬಳಿಕ ಗ್ವಾಡ್ಯಾಗ ಹೋಗಿ ಕುಂತಿ.
ಸಂತಿ ತೀರಿದ ಬಳಿಕ
ಗ್ವಾಡ್ಯಾಗ ಹೋಗಿ
ಕಟ್ಟಿದ ಮನೆಯ
ಇಲ್ಲೇ ಇರತಿ, ಕಟ್ಟಿದ ಬುತ್ತಿ ಇಲ್ಲೇ ಇರತಿ, ಕಡೆಗ ನೀನಾರು ಕರಕೊಂಡು ಒಂಟಿ.
ಏನೈತಿ
ಜೀವನದಾಗ, ಹೋಗುದೈತಿ ಮಣ್ಣಾಗ, ಚಿಂತೆ ಇಲ್ಲದ ಕೂಡುದೈತಿ ಚಿಂತೆ ಇಲ್ಲದ ಮನೆಯಾಗ.
ಸವಿಯ ನುಡಿಯ ಸಂಸಾರದಾಗ, ಗಳಿಕೆ ಮಾಡೋ ಅಬ್ಬರದಾಗ.
ಸವಿಯನುಂಡು ಸಂಸಾರದಾಗ, ಗಳಿಕೆ ಮಾಡೋ ಅಬ್ಬರದಾಗ.
ಅತೀತಲ್ಲ ನಿಮಗೊಂದು ರೋಗ, ಹಾಕುವಾಗ.
ಅದು ಯಮನ
ಅತೀತಲ್ಲ ನಿಮಗೊಂದು ರೋಗ,
ಅದು ಯಮನ ಹಾಕುವಾಗ.
ಬಸವಣ್ಣ ಪಾದ ಹಿಡಕಂಡಿ ಎಂದು, ಬಸವಣ್ಣ ಪಾದ ಹಿಡಕಂಡಿ ಎಂದು.
ಅದನ್ನು ನೀನೊಮ್ಮೆ ಮನದಾಗ ತಿಳಿದು ಏನೈತಿ ಜೀವನದಾಗ, ಹೋಗುದೈತೆ ಮಳ್ಳಾಗ,
ಚಿಂತೆ ಇಲ್ಲದ ಕೂಡುದೈತಿ
ಜಂತಿ ಇಲ್ಲದ ಮನೆಯಾಗ, ಚಿಂತೆ ಇಲ್ಲದ ಕೂಡುದೈತಿ ಜಂತಿವಿಲ್ಲದ ಮನೆಯಾಗ.